ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello hello.
ಇದೊಂದು ಕ್ರೂಸರ್ ಒಂದು ಗಾಡಿ ಕಳಿಸ್ಬಿಡ್ರೆ, Toofan. ಮಾಡಲ್ ಎಷ್ಟು ಗಾಡಿ ಇದು?
4 4.
ಮಾಡಲ್ ಎಷ್ಟು ಗಾಡಿ?
2004 ಐತ್ರಿ.
ಓನರ್ ಎಷ್ಟಾಗಿದ್ದಾರೆ?
ಓನರ ನಾವು 900 ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸ್ವಲ್ಪ ಕಾಟ ಬಂದು ಬಿಟ್ಟೈತೆ ರೀ, ಅದು 1.5 ಲಕ್ಷಕ್ಕೆ ರೀ.
ಹೌದಾ?
ಹಾಂ.
ಟೈರ್ಗಳನ್ನು?
ಟಯರ್ ಎರಡು ಹೊಸ ಅದಾವೆ ರೀ. ಎರಡು ಮೂರು ಅದಾವೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ರಾ, ಸಬ್ ವೂಫರ್ ಆ್ಯಪು?
ಆ ಥರ ಏನಿಲ್ಲ ರೀ, ಟೇಪ್ ಐತ್ರಿ, ಸೌಂಡ್ ಬಾಕ್ಸ್ ಅದಾವೆ ರೀ.
ಹೌದಾ?
ಹಾಂ.
ಬಟ್ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಫೋರ್.
ಟೈರು, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂತ.
ಟಯರ್, ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಐತ್ರಿ.
ಹ್ಞೂ ಹ್ಞೂ ಇದೆಲ್ಲಿ ಬರ್ತದೆ ಗಾಡಿ ಲೊಕೇಶನು?
ಈಗ ಸ್ವಲ್ಪ ಬೆಳಗಾಂ ತಾಲೂಕು ಬಡಾಲಂಕಲಗಿ ರೀ.
ಬೆಳಗಾಂ ತಾಲೂಕು?
ಬಡಾಲಂಕಲಗಿ.
ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರುತ್ತಲ್ಲ?
ಹಾಂ, ಎಲ್ಲ ಕಂಡೀಷನ್ ಐತ್ರಿ ಸದ್ಯ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಬೆಳಗಾಂ ತಾಲೂಕು ಬಡಾಲಂಕಲಗಿ ರೀ, ವಿಧಾನಸೌಧ ಹತ್ತಿರ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಕೆಕೆ ಹತ್ರ ಬಡಾಲಂಕಲಗಿ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ನಾವು 1.70 ಹೇಳತ್ತೇವೆ ರೀ. ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋದು.
1.70 ಹೇಳ್ತಾರೆ, ಹೆಚ್ಚು ಮಾಡ್ತೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಓರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಏನು ಅವ್ರು ಸ್ವಲ್ಪ ಬೇಡ್ಯಾಡ್ರಿ ಮ್ಯಾಗಿಂದ ಅದು 1.60ರ ಮಟ್ಟ ರೀ.
1.60?
ಹಾಂ.
1.60 ಫೈನಲಾ?
ಹಾಂ ರೀ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಫೋರ್. ಸರಿ ಸರಿ, ಮಾಡ್ತೋರ್ಲ.
Thank you.